Hello, what's up guys, it's your boy Prem reporting from ನಮ್ಮ ಬೆಂಗಳೂರು. ಸೊ ಎಲ್ಲರೂ ಹೇಗಿದ್ದೀರಾ? ನಿನ್ನೆ ನಾನು ಸ್ಟೋರಿಯಲ್ಲಿ <clears throat> ಒಂದು ಹಾಕಿದ್ದೆ ಬೈಕು. ಸೊ ಅದು ಯಾವ ಬೈಕು ಅಂತ ತೋರಿಸ್ತೀನಿ ಬನ್ನಿ. ಸಿ ಹೇಗಿದೆ ಅಂತ ಎಲ್ಲರೂ ಕಮೆಂಟ್ ಮಾಡಬೇಕು. Okay, this is my KTM Duke 200 ನೋಡಿದ್ರ. ಸೊ ಇದು ಎಷ್ಟಾಯಿತು ಪ್ರೈಸು ನಾನೆಲ್ಲ ಹೇಳ್ತೀನಿ ನಿಮಗೆ. ಸೊ ಇನ್ನೂ ಪೂಜೆ ಮಾಡಿಸಿಲ್ಲ, ಇವಾಗ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಸೋಣ ಬನ್ನಿ. ಗಾಯ್ಸ್, ಫೈನಲಿ ಎಂಟ್ಕನಹಳ್ಳಿಲಿ ಬಂದಿದ್ದೀವಿ ಗಾಡಿನ ಪೂಜೆ ಮಾಡ್ಸೋಕ್ಕೆ. ಸೊ ನೋಡಿ ಅಲ್ಲಿದೆ ನನ್ನ ಗಾಡಿ. ಪೂಜೆ ಸಾಮಾನೆಲ್ಲ ತಗೊಂಡಾಗಿದೆ. ಮತ್ತು ಈ ದೇವಸ್ಥಾನದಿಂದ ಒಂದು ಕಾಯಿನ್ ಇದೆ, ಇಲ್ಲಿ ಅಂಟ್ಕೊಂಡ್ರೆ ನಮ್ಮದು ಅನ್ಕೊಂಡಿದ್ದೆಲ್ಲ ಆಗುತ್ತೆ ಅಂತೆ, ಇಲ್ಲಾಂದ್ರೆ ಆಗಲ್ಲ ಅಂತ. ನೋಡಿ ಅನ್ಕೊಳುತ್ತೆ ಇಲ್ಲ. ಓಕೆ, ನಾನು ಅನ್ಕೊಂಡದ್ದು ಆಗುತ್ತಂತೆ. So I am very happy guys. ಆಮೇಲೆ ಇನ್ನೊಂದು ಫ್ರೆಂಡ್ಸ್ ಏನು ಗೊತ್ತಾ, ಇದು 5 ರೂಪಾಯಿ ಕಾಯಿನ್ ಬಂದು ಆ್ಯಕ್ಚುಲಿ ಕಬ್ಬಣ ಅಲ್ಲ, ಬಟ್ ಇದು ಕೂಡ ಅಂಟ್ಕೊಳ್ಳುತ್ತೆ ನೋಡಿ. ಹೇಗೆ ಅಂತ ಗೊತ್ತಿಲ್ಲ, ಗಾಡ್ ಪವರ್ ಅನಿಸುತ್ತೆ. See, wow. So hello everyone, see what I have in my hands. ಪೂಜೆ ಎಲ್ಲ ಆಯಿತು. ಸೊ ಇವಾಗ ಹೊರಡ್ತಾ ಇದ್ದೀವಿ ಮಾಗಡಿಗೆ. ಫಸ್ಟ್ ಟೈಮ್ ನಾನು ಇದು ವ್ಲಾಗ್ ಮಾಡ್ತಾ ಇರೋದು. ಎಲ್ಲರೂ ಕಾಣಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ, ನೋಡೋಣ. ಫಂಕ್ಷನ್ ನಡೀತಾ ಇತ್ತು, ಒಬ್ಬರು ಅಂಕಲ್ ಇದ್ದಾರೆ. ಆಂಟಿ ಚೆನ್ನಾಗಿದ್ದೀರಾ? ಬರ್ತೀನಿ ಆಂಟಿ, ಒಂದು 3 ಗಂಟೆಗೆ ಬರ್ತೀನಿ. 3 ಗಂಟೆಗೆ
ನೀನು ಬರ್ಬೇಕು, ಊಟ ಮಾಡ್ಕೊಂಡು
ಈ ಜೊತೆಗೆ ಹೋಗ್ಬೇಕು, ಅದಕ್ಕೆ ಕೆಲಸ ಆಯ್ತು, ಅದಕ್ಕೆ
ತಿಂದು ಹೋಗ್ಬೇಕು.
ಬರ್ತೀವಿ ಬಿಡ್ರಿ ಆಮೇಲೆ. ಸರಿ ಆಂಟಿ, ಆಯಿತು. ನೋಡಿ ಇಲ್ಲಿ ಊರು ಹಬ್ಬ ಇದೆ. ಸೊ ಮಟನ್ ಊಟ ತಿನ್ನೋಣ ಅಂತ ಅಂದ್ಕೊಂಡ್ವಿ, ಬಟ್ ಲೇಟ್ ಆಗೋಯ್ತು. ಸೊ ಕೆಲಸ ಇದೆ, ಅಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬರ್ತೀವಿ. ಸೊ ಅಲ್ಲಿ ಮುಗಿಸ್ಕೊಂಡು ಚೆನ್ನಾಗಿ ಬ್ಯಾಟಿಂಗ್ ಮಾಡೋಣ ಇವತ್ತು. ಗೋಪುರ ಹೇಗೆ ಕಾಣಿಸ್ತಿದೆ ನನಗಂತೂ ಗೊತ್ತಿಲ್ಲ ಗಾಯ್ಸ್, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ಯಾವತ್ತೂ ಜಾಮ್ ಆಗಲ್ಲ, ಬಟ್ ಇವತ್ತು ಊರ ಹಬ್ಬ ಅಲ್ವಾ, ಸೊ ಅದರಿಂದ ಜಾಮ್ ಆಗಿದೆ ನೋಡಿ. ಹುಷಾರು ಹುಷಾರು ಹುಷಾರು. ಸೊ ಬನ್ನಿ, ಇನ್ನು ಮುಂದಿನ ವ್ಯೂ ಮುಂದೆ ತೋರಿಸ್ತೀನಿ. ಗಾಯ್ಸ್, ಫೈನಲಿ ಮಾಗಡಿಗೆ ರೀಚ್ ಆಗಿದ್ದೀನಿ. ಸೊ ಇಲ್ಲೊಂದು ಸ್ವಲ್ಪ ಕೆಲಸ ಇದೆ, ಇಲ್ಲಿ ಮುಗಿಸ್ಕೊಂಡು ಮತ್ತೆ ಎಂಟುಗಂಟೆಗೆ ಹೋಗಬೇಕು. ಅಲ್ಲಿ ಮಟನ್ ಊಟ ಇದೆ ಅಂತೆ. ಸೊ ಅಲ್ಲಿ ಹೋಗಿ ಫುಲ್ ಬ್ಯಾಟಿಂಗು, ಹೆಂಗೂ ಹೊಟ್ಟೆ ಬೇರೆ ಹಸಿತಾ ಇದೆ ತುಂಬ. ನೋಡೋಣ ಏನೇನು ಮಾಡ್ತಿದ್ದಾರೆ, ಹೋಗ್ಬಿಟ್ಟು ಚೆನ್ನಾಗಿ ತಿನ್ನೋಣ. ಓಕೆ, ಇದು ಮಾಗಡಿ ಸಿಟಿ ನೋಡಿ, ಹೀಗಿದೆ ಮಾಗಡಿ. ನೋಡಿ, ಇದು ಮಾಗಡಿ ಥಿಯೇಟ್ರು, ನಿರ್ಮಲಾ ಥಿಯೇಟ್ರ್ ಅಂತ ನೋಡಿ, ಕ್ಲೋಸ್ ಆಗಿದೆ.
ಈ ಕೀ ಪಂಚ್ನ ನಾನು ಬೈಕ್ ತೊಗೊಳಕ್ಕಿಂತ ಮುಂಚೆನೇ ತೊಗೊಂಡಿದ್ದೆ. ಸಿ ಫೈನಲಿ ಮಾಗಡಿಗೆ ರೀಚ್ ಆದ್ವಿ. ಅವ್ರು ಬರೋದಿನ ಹಾಫ್ ಆನ್ ಅವರ್ ಆಗುತ್ತಂತೆ. ಸೊ ಮಟನ್ ಊಟ ತಿನ್ನೋಣ ಅಂತ ಅಂದ್ಕೊಂಡ್ವಿ, ಬಟ್ ಸಾಯಂಕಾಲ ತಿನ್ನೋಣ. ಸೊ ಇವತ್ತು ಲೈಟಾಗಿ ಒಂದೊಂದು ಚಪಾತಿ ತಿನ್ಕೊಂಡು ಕೆಲಸ ಮಾಡ್ಕೊಂಡು ಹೊರಡ್ತೀವಿ ಬೆಂಗಳೂರು ಕಡೆ. ಇವಾಗ ಒಂದು ಒಳ್ಳೆ ಲೊಕೇಶನ್ ಕರ್ಕೊಂಡು ಹೋಗ್ತೀನಿ, ಎಲ್ಲರೂ ನೋಡಿ ಬನ್ನಿ. ಸೊ ನಾವು ಇಲ್ಲಿ ಬಂದಾಗೆಲ್ಲ ಟೈಮ್ ಪಾಸ್ ಮಾಡ್ತೀವಿ. ಊಟ ಆಗಿದ ತಕ್ಷಣ ಈ ಲೊಕೇಶನ್ ಬಂದು ಟೈಮ್ ಪಾಸ್ ಮಾಡ್ತೀವಿ. ನೋಡಿರಿ ವ್ಯೂ ಹೇಗಿದೆ, ಈ ಕೆರೆ ಅಲ್ಲಿ ನೋಡಿ ದೋಣಿ ಎಲ್ಲ ಇದೆ. ಬ್ಲೂ ಕಲರ್ ಕಾಣ್ತಾ ಇದೆ ನಿಮಗೆ, ಕ್ಯಾಮ್ರಾದಲ್ಲಿ ಕಾಣ್ತಾ ಇದೆಯಲ್ಲ ಗೊತ್ತಿಲ್ಲ. ಸಿ ನೋಡಿ ಇಲ್ಲಿ ಬಂದ ಮೇಲೆ ಒಂಥರ ಫ್ರೆಶ್ ಏರ್ ಸಿಗುತ್ತಿಲ್ಲಿ, ಒಳ್ಳೆ ಗಾಳಿ, ಚೆನ್ನಾಗಿದೆ ಊರು ಮಾಗಡಿ. ನೋಡಿ ಫುಲ್ಲು ಕಲ್ ರೋಡ್ ಸ್ಟಾರ್ಟ್ ಆಯಿತು ಗೈಸ್. ಗಾಡಿ ಸೌಂಡ್ ಕೇಳಿಸ್ತಾ ಇದೆ ನಿಮಗೆ, ಟಕ್ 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 ಟಕ್. ಫೇವ್ರೆಟ್ ಇದು ನನ್ನ ಸೌಂಡ್, ಇದಕ್ಕೋಸ್ಕರ ತಗೊಂಡಿದ್ದು ಗಾಡಿ. ನೋಡಿ ನೋಡಿ ಗುಬ್ಬಚ್ಚಿ ಸ್ಪ್ಯಾರೋ ಬ್ಲ್ಯಾಕ್ ಕಲರ್ ನೋಡಿ ಹೇಗೆ ಹಾರ್ತಾ ಇದೆ ನೋಡಿ. ಈ ಥರ ಪಕ್ಷಿ ಅಲ್ಲಿ ಬೆಂಗಳೂರಲ್ಲಿ ಎಲ್ಲೂ ಕಾಣಲ್ಲ ನಮಗೆ ಆ್ಯಕ್ಚುಲಿ. ಸೊ ಇಲ್ಲೆಲ್ಲ ಫ್ರೀಯಾಗಿ ಎಂಜಾಯ್ ಮಾಡ್ಬೋದು. ನೋಡಿ ಇಲ್ಲಿ ಏನೋ ಒಂಥರ ಫ್ರೆಶ್ ಏರ್ ಇದೆ ಇಲ್ಲಿ. ಮಳೆ ಎಲ್ಲ ಬಂದು ಇಲ್ಲೆಲ್ಲ ಫುಲ್ಲು ಗ್ರೀನರಿ ಆಗಿಬಿಟ್ಟಿದೆ ನೋಡಿ. ನೋಡಿ ಎರಡು ಪಕ್ಷಿ ಇಲ್ಲಿ, ಯಾವ ಹೆಸರು ಗೊತ್ತಿಲ್ಲ ಇದ್ರದ್ದು ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ, ಓಕೆ. ಸೊ ಫೈನಲಿ ನಮ್ಮ ಜಾಗಕ್ಕೆ ನಾವು ಬಂದ್ವಿ. ಇಲ್ಲೊಂದು ಒಳಗಡೆ ಇದೆ ನೋಡಿ, ಬನ್ನಿ ತೋರಿಸ್ತೀನಿ ಏನು ಅಂತ. ಪರ್ಸ್ನಲಾಗಿ ನಾವು ಜಾಗ ಮಾಡ್ಕೊಂಡಿರೋದು, ಯಾರಿಗೂ ಗೊತ್ತಾಗಲ್ಲ. ನೋಡಿ ಫ್ರೆಂಡ್ಸ್, ಅದೇ ಕಲ್ಲು, ಅಲ್ಲಿ ಕುತ್ಕೊಂಡು ಟೈಮ್ ಪಾಸ್ ಮಾಡ್ತೀವಿ. ಬನ್ನಿ ಆ ವ್ಯೂ ತೋರಿಸ್ತೀನಿ ಹೇಗಿದೆ.
ಏನಿಲ್ಲ ನಡಿ.
ಏನೋ ಸೌಂಡ್ ಬಂತು ಫ್ರೆಂಡ್ಸ್,
ಪಕ್ಷಿ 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 ಅದು
ಭಯಂಕರ ಆಗಿತ್ತು ಮಾತ್ರ. ಇದೇ ಜಾಗ. ಸೊ ನಿನ್ನೆ ನಾನು ಇನ್ಸ್ಟಾಗ್ರಾಮಲ್ಲಿ ಇದೇ ಪ್ಲೇಸಲ್ಲೇ ಲೈವಿಗೆ ಬಂದಿದ್ದು. See this is the best place. Action camera ಆನಲ್ಲಿದೆ, ಫೋನಲ್ಲಿ ತೋರಿಸ್ತೀನಿ ಬನ್ನಿ. ಸೊ ನೋಡಿ ಇಲ್ಲಿ ಬಂದು ಕಡಲೆಕಾಯಿ ತಿಂತಾ ಇದ್ವಿ. ಕರೆಕ್ಟಾಗಿ ನಾನು ಕೂತ್ಕೊಂಡಿದ್ದೀನಲ್ಲ, ಇಲ್ಲಿಂದ ಈ ಥರ ವ್ಯೂ ಕಾಣುತ್ತೆ ನೋಡಿ ಇಲ್ಲಿ. ಫೈನಲಿ ಊಟ ಆಯಿತು ಗಾಯ್ಸ್. ಸೊ ಇವಾಗ ಹೊರಡ್ತಾ ಇದ್ದೀನಿ. ನನ್ನ ಫ್ರೆಂಡು ಏನೋ ಬೀಡ ತಿಂತೀನಿ ಅಂತವನೆ. ಸೊ ನಾನು ಬೀಡ ತಿನ್ಕೊಂಡು ಡೈರೆಕ್ಟು <clears throat> A picture ಮೂವಿಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ನೋಡೋಣ ಹೇಗಿದೆ ಅಂತ ನೋಡೋಣ ಮೂವಿ. ಉಪೇಂದ್ರ ಅವ್ರದ್ದು ಎ ಮೂವಿ ಅಂತೆ, ಫುಲ್ಲು ವೈರಲ್ ಆಗ್ತಾ ಇದೆ. ಸೊ ಆ ಮೂವಿ ನೋಡೋಣ. ಓಕೆ ಗಾಯ್ಸ್, ಫೈನಲಿ ಇನ್ನೂ 2 ನಿಮಿಷ ಇದೆ. ಬಟ್ ಕರೆಕ್ಟಾಗಿ ಬರಲ್ಲ ಅಂತ ಅಂದ್ಕೊಂಡಿದ್ವಿ, ಬಟ್ ಬಂದಿದ್ವಿ. ನೋಡಿ ಪ್ರಸನ್ನ ಥಿಯೇಟ್ರು, ಇಲ್ಲೊಂದು GT mall ಇದೆ. ಸೊ ಅದ್ರ ಪಕ್ಕನೇ ಇದ್ದೀವಿ. ಸೊ ಕರೆಕ್ಟ್ ಟೈಮ್ ಬಂದಿದ್ದೀವಿ. ಒಳ್ಳೆ ಟೈಮಲ್ಲಿ ನೋಡ್ಬೋದು ಗಾಯ್ಸ್. ಎ ಮೂವಿ ಅಂತ ಹೇಗಿದೆ ನೋಡೋಣ ಬನ್ನಿ. ಉಪೇಂದ್ರ ಅವ್ರು ಮಾಡಿರೋದು, ಡೈರೆಕ್ಷನ್ ಎಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ ಜನ. ನೋಡೋಣ ಬನ್ನಿ.
ಫೈನಲಿ ರೀಚ್.
ಟಿಕೆಟ್ ತಗೋತೀನಿ.
200 ರೂಪಾಯಿ ಕಾಸ ಈಗ 220.
ನಾನ್ ಸಾಯ್ಬೇಕು, ನಾನ್ ಸಾಯ್ಬೇಕು, ನೀನ್ ಬದುಕಬೇಕು. I love you, Surya. I love you.
Guys, finally ಈ ಮೂವಿ ನೋಡಾಯಿತು. ಸೊ ಒನ್ ವರ್ಡಲ್ಲಿ ಹೇಳಬೇಕು ಅಂದರೆ ಆ ಮೂವಿ ಬಗ್ಗೆ, it's a masterpiece movie and no words for specially for climax. What a direction ಯಾರ್, hats off Uppi sir. And ಬೆಳಗಿಂದ ವಿಡಿಯೋ ಮಾಡಿ ಮಾಡಿ ತುಂಬ ಟಯರ್ಡ್ ಆಗಿದೆ ಗೈಸ್. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ. ಸೊ ಎಲ್ರಿಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ, ಮಿಸ್ ಮಾಡಬೇಡಿ, ಓಕೆನಾ? ಹೀಗೆ ಸಪೋರ್ಟ್ ಮಾಡ್ತಾಯಿರಿ guys. Love you all to all my ಕಡೆಗಸ್.